ನೋಡಿ ಗೈಸ್, ಈಗ ಟೈಮ್ ಬಂದು ಎಷ್ಟಾಗೈತಂತೆ?
11:31.
11:31 ಆಗಿದೆ. ಈಗ ಬಂದು ರಂಗೋಲಿ ಹಾಕ್ತಾ ಇದ್ದೀವಿ ಯುಗಾದಿ ಹಬ್ಬದ್ದು. ನಾಳೆ ಯುಗಾದಿ ಹಬ್ಬ ಇದೆ. ಹುಡುಗರೆಲ್ಲ ಅಲ್ಲಿ ಬೆಂಕಿ ಹಚ್ಚಿದ್ದಾರೆ, ಸೊಳ್ಳೆ ಬರ್ದಲೇ ಇರಲಿ ಅಂತ. ಅಲ್ಲೊಂದು ರಂಗೋಲಿ, ಇಲ್ಲೊಂದು ರಂಗೋಲಿ. ಇದು ನಾನು ಹಾಕಿದ್ದು ಕಲರ್ ಕಾಂಬಿನೇಷನ್ ಚೆಂದ ಇದೆ ಅಲ್ವಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆಮೇಲೆ ಇದಕ್ಕೆ ಕಲರ್ ಕಾಂಬಿನೇಷನ್ ಎಲ್ಲ ನಾನೇ ಹೇಳಿರೋದು.
ಏನಿಲ್ಲ ಏನಿಲ್ಲ, ನಾವೇ ಹಾಕಿರೋದು.
ಇದು ಸುಳ್ಳು ಸುಳ್ಳು, ನಾನೇ ಹೇಳಿದ ಕಲರ್ ಕಾಂಬಿನೇಷನ್ ಎಲ್ಲಾನು ನಾನೇ ಹೇಳಿರೋದು.
ಬರೀ ಇಂಥದೆಯಾ?
ಮೇನ್ ಅವಳೇ ಹಾಕಿರೋದು.
ಈಕಿ ಎಲ್ಲೆಲ್ಲೋ ರಂಗೋಲಿ ಹಾಕ್ಬಿಟ್ಟು ಬಂದಿದ್ದಾಳೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸುತ್ತಾ? ಅಲ್ಲೆಲ್ಲ ರಂಗೋಲಿ ಹಾಕಿ ಬಂದಿದ್ದಾಳೆ, ನಾನು ಹಾಕ್ತೀನಿ ಅಂದ್ಬಿಟ್ಟು. ನಮ್ಮ ಶಿಲ್ಪ ಆಂಟಿ ಅಂತೂ ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ಕುಂತವ್ರೆ.
ಫ್ರೆಂಡ್ಸ್, ಅದು ನಾನೇ ಹಾಕಿದ್ದು ಕಲರು.
ಓ, ಅದಕ್ಕೆ ಯಾವುದು? ಓ, ಸುಳ್ಳು.
ನಿಜ.
ಇಲ್ಲ ಗೈಸ್, ಈ ಅಕ್ಕಿ, ಈ ಸಣ್ಣ ಅಕ್ಕಿ ಅಂತೂ ಯಾರನ್ನೂ ಕೆಲಸ ಮಾಡೋಕ್ಕೆ ಬಿಡ್ತಿಲ್ಲ. ನಂದು ನಾನು ನಾನೇ ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಹೋಯ್ತೈತೆ. ಹ್ಞೂ, ಆಮೇಲೆ ಗಗನು ಮಿಥುನು ಇಲ್ಲೇ ಅವರೇ. ಅಷ್ಟೇ, ಮುಗೀತು ಇವಾಗ ಕೆಲಸ. ನಾವು ಮನೆಗೆ ಹೋಗ್ತಾ ಇದ್ದೀವಿ ನಾಳೆ. ಯಾಕ? ಸಾಕು ಬಿಡು. ಅದೇ ಎಲ್ಲೋ ಕಣಮ್ಮ. ಸೊ ಇಲ್ಲೊಂದು ಹಾಕ್ತಾರಂತೆ, ಸದ್ಯ ಬೇಡ ಈಗ.
ಫ್ರೆಂಡ್ಸ್, ನಿಮ್ಗೆ ಯಾರನ್ನೋ ಒಬ್ಬರನ್ನ ತೋರಿಸ್ತೀನಿ, ಅವ್ರು ಯಾರು ಅಂತ ಕಂಡುಹಿಡಿದಿ ನೋಡ್ರಿ. ಯಾರು ಗೊತ್ತಾ? ಇವರು Palluvlogs Pallavi ಅವರು. ಇವರು ಅವ್ರ ಮಮ್ಮಿ, ಇದು ಧನು. ನೋಡ, ಅಲ್ಲಿ ಇಬ್ರು ಕೆಲಸ ಇಲ್ಲದೆ ಕೂತಿದ್ದಾರೆ. ಇಷ್ಟೊತ್ತಲ್ಲಿ ಇವರೆಲ್ಲ 11:30ಯಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಯುಗಾದಿ ಹಬ್ಬಕ್ಕೆ ರಂಗೋಲಿ ಹಾಕ್ತಿದ್ದಾರೆ. ನಮ್ಮ ರಂಗೋಲಿ ಹೆಂಗಿದೆ ಅಂತ ಹೇಳಿ. ಇದೆಲ್ಲ ಹಾಕಿರೋದು ಇವರೇ, ಹೆಡ್ ಶೆಫ್ ಮಾಲಿನಿಯವರು.
ಏನಾಗ್ತಾ ಇದೆಯಾ ರಂಗೋಲೆ? ಹಾಂ, ನೀನು ಚೆನ್ನಾಗಿ ಹಾಕೋವಾಗ ಹಾಕಿ, ಈಗ ಬೇಡ. ನೀನು ಯಾವ ಕಲರು ಹಾಕ್ಬಾರ್ದು. ಬೇಡಮ್ಮ. ಎಲ್ಲ ಕಲರು ಇಷ್ಟ ನಿನಗೆ ಅಂತ ಗೊತ್ತು ನನಗೆ.
ಕುಂಕುಮ ಅಂತೆ. ಹೋಯ್ ಪಲ್ಲವಿ, ರಂಗೋಲಿ ಪುಡಿ ಇಟ್ಕೊಂಡು ಕುಂಕುಮ ಇಟ್ಕೊಳ್ಳಿ.
ನಿನ್ನೆ ಇಟ್ಕೊಂಡ್ಬಿಟ್ವಿ ಕುಂಕುಮ ಸೂಪರ್ ಆಗಿ. ಗೈಸ್, ಫೈನಲ್ ಆಗಿ ಈ ಬಾಗಿಲು ಮುಂದೆ ಒಂದು, ಆಮೇಲೆ ಇಲ್ಲಿ ನಮ್ಮ RCBಯ ಈ ಸಲ ಕಪ್ ನಮ್ಮದೇ ಹ್ಯಾಶ್ ಟ್ಯಾಗು, ಮತ್ತು ಈ ಗೇಟ್ ಮುಂದೆ ಒಂದು ಹಾಕಿದ್ದೀವಿ ಗೈಸ್. ಸೊ ಈಗ ಟೈಮ್ ಬಂದು 12 ಓ ಕ್ಲಾಕ್ ಆಗಿದೆ. ಈಗ ನಾವು ಮನೆಗೆ ಹೊರಟ ಇದ್ದೀವಿ. Good night guys, bye.
Night.
Bye bye.
Happy Ugadi to all.
All bye. ಹೇಗೆ ಇಡ್ಲಿ ಮಾಡ್ತಾರೆ ಅಂದ್ಬಿಟ್ಟು ಇಡ್ಲಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಒಬ್ಬಟ್ಟು ಸಾರು ಕೂಡ ರೆಡಿಯಾಗಿದೆ. ಆಮೇಲೆ ಇದು ಒಬ್ಬಟ್ಟಿಗೆ ಕಲಿಸ್ಕೊಂಡಿದ್ದಾರೆ ಮೈದಾ. ಹಾಗೆ ಇದು ಹೂರ್ಣ ನಿನ್ನೆ ಹೋಗಿ ಹಾಕ್ಸ್ಕೊಬರ್ಬೇಕು. ಹಬ್ಬದಲ್ಲಿ ಮೈಕೈಗೆ ತಲೆಗೆ ಎಲ್ಲ ಎಣ್ಣೆ ಇಕ್ಕೊಂತಾರಲ್ವ, ಹರಳೆಣ್ಣೆ, ಹಾಗೆ ಕಿವಿಗೂ ಎಣ್ಣೆ ಇಕ್ಕೊಂತಾರಲ್ವ, ಸೊ ಅದಕ್ಕೆ ಹರಳೆಣ್ಣೆನ ಕಾಯಿಸ್ತಿದ್ದಾರೆ ಮಿಥುನ್ಗೆ ಇಕ್ಕೋಕ್ಕೆ. ನಾನಂತೂ ಹಚ್ಕೊ ಬಂದಿದ್ದೀನಿ ಎಣ್ಣೆ, ನಮ್ಮ ಮಮ್ಮಿ ಹಚ್ಚಿದ್ದಾರೆ, ಕಾಣಿಸ್ತೈತಾ ತೋರ್ಸಮ್ಮ. ಗೈಸ್, ಕೈಗೆ, ಇಲ್ಲಿ ಕೈಗೆ, ಮುಖಕ್ಕೆ, ಕಿವಿಗೆ, ತಲೆಗೆ, ಹಾಗೆ ಕಾಲ್ಗೂ ಎಲ್ಲ ಹಚ್ಬಿಟ್ಟಿದ್ದಾರೆ. ಸೊ ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಇದ್ಬಿಟ್ಟು ಆಮೇಲೆ ಕ್ಲೀನಾಗಿ ಫ್ರೆಶ್ ಆಗಿ ಬರಬೇಕು.
ಪಪ್ಪ ಬೇಗನೆ ಎದ್ದು ಎಲ್ಲ ಬಾಗಿಲಿಗೂ ಮಾವಿನ ಸೊಪ್ಪು ತೋರಣ ಹಾಗೆ ಬೇವಿನ ಸೊಪ್ಪನ್ನ ಕೂಡ ಎಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಗೇಟ್ ಹತ್ರ ಕೂಡ ತೋರಣ ಥರ ಮಾಡಿಲ್ಲ, ಹಾಗೆ ಸುಮ್ಮನೆ ಸಿಕ್ಸಿದ್ದಾರೆ ಮಾವಿನ ಸೊಪ್ಪನ್ನ ಮತ್ತು ಬೇವಿನ ಸೊಪ್ಪನ್ನ. ಯುಗಾದಿ ಎಲ್ಲರಿಗೂ ಮೊದಲನೇ ಹಬ್ಬ, ಅಂದರೆ ವರ್ಷದ ಮೊದಲನೇ ಹಬ್ಬ. ಈ ಹಬ್ಬನ ನಾವು ನ್ಯೂ ಇಯರ್ ಥರ ಕನ್ಸಿಡರ್ ಮಾಡ್ತೀವಿ. ಸೊ ಈ ಹಬ್ಬದ ವಿಶೇಷನೇ ಮೈ ಕೈಗೆಲ್ಲ ಹರಳೆಣ್ಣೆ ಹಚ್ಕೊಂಡು ಆಮೇಲೆ ಫ್ರೆಶ್ ಆಗಿ ಸ್ನಾನ ಮಾಡೋದು. ಸೊ ಅದಕ್ಕೆ ಈಗ ಮಿಥುನ್ಗೆ ಯೂಶ್ವಲಿ ಎಣ್ಣೆ ಇಕ್ಸ್ಕೋಬೇಕು ಅಂದ್ರೇ ಇಷ್ಟ ಆಗಲ್ಲ, ಬಟ್ ಈ ಹಬ್ಬದಲ್ಲಿ ಮಮ್ಮಿ ಬೈದು ಇಕ್ಸ್ತಿದ್ದಾರೆ. ಅದಕ್ಕೆ ಒಂದು ಮುಖ ಎಲ್ಲ ಒಂಥರ ಮಾಡಿಕೊಂಡು ಕಷ್ಟಪಟ್ಟು ಇಕ್ಸ್ಕೊತಿದ್ದಾನೆ.
ಗುಡಿ ಗುಡಿ ಹಾಯ್ ಗುಡಿಯ hi.
ಗುಡು ಸೆಕೆಂಡ್.
Hi guys, welcome back to my channel Pallu Vlog. So ನಾನು ನಿಮ್ಮ ಪ್ರೀತಿಯ ಪಲ್ಲವಿ. ಆ್ಯಂಡ್ ಇವತ್ತು ವ್ಲಾಗ್ ಬಂದು ಹಬ್ಬದ ವಿಶೇಷ ಆಗಿರುತ್ತೆ. ಸೊ ಯುಗಾದಿ ಹಬ್ಬ. ಎಲ್ಲ ನನ್ನ ಯೂಟ್ಯೂಬ್ ಮೆಂಬರ್ಸ್ಗೂ ಹಾಗೆ ಸಬ್ಸ್ಕ್ರೈಬರ್ಸ್ಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಬಾಳಲ್ಲಿ ಬದುಕಲ್ಲಿ ಇನ್ನೂ ಜಾಸ್ತಿ ಖುಷಿ ಸಂತೋಷ ಕಾಣಲಿ ಅಂತ ಹಾರೈಸ್ತೀನಿ. ಈ ಹಬ್ಬದ ದಿನ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ನಾನಂತೂ ನಮ್ಮ ಮಮ್ಮಿ ಸೀರೆ ಉಟ್ಕೊಂಡು ಫುಲ್ ರೆಡಿ ಆಗೋಗ್ಬಿಟ್ಟಿದ್ದೀನಿ ಗೈಸ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಬನ್ನಿ ಏನೆಲ್ಲ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ.
ಪೂಜೆ ಮಾಡಾಗಿದ್ದಾದಮೇಲೆ ನಮ್ಮ ಶಿಲ್ಪಾ ಆಂಟಿ ಮತ್ತು ನಮ್ಮ ಮಮ್ಮಿ ಒಬ್ಬಟ್ಟು ಸುಡೋಕ್ಕೆ ನಿಂತ್ಕೊಂಡಿದ್ದಾರೆ. ಇದು ಮೈದಾ, ಅದು ಹೂರ್ಣ,
ಕಣ್ಕ, ಇದು ಕಣ್ಕ, ಇದು ಹೂರ್ಣ.
ಅದೇ ಮೈದಾ ಹಿಟ್ಟು. ಆಮೇಲೆ ಅಲ್ಲಿ ಬೋಂಡ ಸುಡ್ತಿದ್ದಾರೆ.
ಆಯ್ತು, ಬೋಂಡ ಸುಟ್ಟಿದ್ದು.
ಆಯಿತಾ?
ಆಂಟಿ ಮನೆ ವಡೆ ಎತ್ಕೊಂಬಂದವ್ರೆ, ಕಡಲೆಬೇಳೆ ವಡೆ.
ಎಲ್ಲಿ? ವಾವ್, ವಡೆ, thank you. ಹಾಗೆ ನಮ್ಮ ದೇವ್ರ ಮನೆಯಲ್ಲಿ ಕೂಡ ಪೂಜೆ ಆಗಿ ಈ ಥರ ಇದೆ ನೋಡಿ ಗೈಸ್. ಬೆಳಗ್ಗೆನೇ ಮಾಡಿದರು. ಇಲ್ಲೂ ಕೂಡ ರೆಡಿಯಾಗಿದೆ.
ಈ ದಿನ ಏನೇನಾಗುತ್ತೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಈ ವ್ಲಾಗ್ನ ಫುಲ್ಲು ನೋಡಿ. ಸೊ ಈಗ ನಾನು ವಡೆ ತಿಂತಾ ಇದ್ದೀನಿ, ಆಮೇಲೆ ಹೋಗಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಗೈಸ್, ಇಷ್ಟೊತ್ತು ಒಬ್ಬಟ್ಟು ಸುತ್ತಿ ಹೋಗ್ತಿದ್ದೆ, ಎಷ್ಟಾಗಿದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟಾಗಿದೆ. ಇನ್ನು ಒಂದೇ ಒಂದು ಲಾಸ್ಟ್ ಉಳಿದಿದೆ.
ಇದೊಂದೇ ಲಾಸ್ಟ್.
ಸೊ ಅದನ್ನು ತೀಡಿದ್ರೆ ಒಬ್ಬಟ್ಟಿನ ಕತೆ ಮುಗೀತು.
ತೀಡಿದ್ರಲ್ಲ ಸುಟ್ರೆ.
ಅಲ್ಲ ಸಾರಿ, ಸುಟ್ಟರೆ ಒಬ್ಬಟ್ಟಿನ ಕತೆ ಮುಗೀತು. ಇವಾಗ ಹೋಗಿ ರೆಸ್ಟ್ ಮಾಡ್ತಾರೆ ಅವರು.
ಎಲ್ಲರೂ ಬನ್ನಿ ಒಬ್ಬಟ್ಟು. ಯಾರ್ಯಾರಿಗೆ ಎಷ್ಟೆಷ್ಟು ಒಬ್ಬಟ್ಟು ಬೇಕೋ ಬನ್ನಿ ತಿನ್ನಿರಂತೆ.
ಇನ್ವೈಟ್ ಮಾಡ್ತಾರೆ ಬೊಬ್ಬುಡಿ ಎಲ್ಲರೂ.
ಕೈ ತೊಳ್ಕೊತೀನಿ.
ಓಕೆ,
ಬಾಯಿಗೆ.
ಎಳ್ಳು ಬೆಲ್ಲ ತಿಂದು.
ಬೇವು ಬೆಲ್ಲ ತಿಂದು.
ಹೇಳಬೇಡ ಅಂತೆ.
ಏನ?
ಓಕೆ, ಬೇವು ಬೆಲ್ಲ ತಿಂದು
ಒಳ್ಳೆ ಮಾತಾಡೋದಲ್ಲ.
ಅಲ್ಲ, ನಿಮ್ ಬಾಳಲ್ಲಿ ಸಿಹಿ ಹೆಚ್ಚಿರ್ಲಿ, ಕಹಿ ಕಡಿಮೆ ಇರ್ಲಿ,
ಬೇವು ಬೆಲ್ಲ ತಿಂದು, ಬೇವು ಬೆಲ್ಲ, ಬೇವು ಬೆಲ್ಲ ತಿಂದು ಎಲ್ಲ ಸಮಾನವಾಗಿ
ಎರಡು ಸಮಾನವಾಗಿರಲಿ, ಸುಖ ದುಃಖ ನೋವು ನಲಿವು ಎಲ್ಲ ಸಮ ಇರಲಿ. ಬೇವು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ತಿಂದು ಖುಷಿಯಾಗಿರಿ ಆಂಟಿ, ಓಕೆನಾ?
ನೀನು ಅಷ್ಟೇ, ಬೇವು ಬೆಲ್ಲ ತಿಂದು ನಿನ್ ಲೈಫಲ್ಲಿ ಎಲ್ಲ ಸಕ್ಸಸ್ಸೇ ಕಾಣು.
ಅಜ್ಜಿ ಕೂಡ ಹಬ್ಬಕ್ಕೆ ಬಂದಿದ್ದಾರೆ ಈಗ. ಹಾಯ್ ಮಾಡಜ್ಜಿ. ಅಲ್ಲಿ ತಿನ್ನೋಕ್ಕೂ ನನ್ನನ್ನು ಬಂದು ನೋಡಿ ನೀನು ತಿನ್ನೋಕ್ಕೂ ವ್ಯತ್ಯಾಸ ಇಲ್ವಾ? Hi guys, good morning. So next day vlog ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ, Ugadi next day vlog. So ಇವತ್ತು ಮಂಡೇ, ನಾನೆದ್ದು ಫ್ರೆಶ್ ಅಪ್ ಆಗಿದ್ದೀನಿ, ಹಾಗೆ ಪೂಜೆ ಕೂಡ ಮಾಡಿದೆ. ನಾನು ಪಾಪ ಹೊರಗಡೆ ಹೋಗ್ತಾ ಇದ್ದೀವಿ, ಸೊ ಅದಕ್ಕೆ ರೆಡಿ ಕೂಡ ಆಗಿದ್ದೀನಿ. ಎಂತಕ್ಕೆ ಅಂದರೆ ನನಗೆ ಗ್ರ್ಯಾಜುಯೇಷನ್ ಇದೆ, ಸೊ ಅದಕ್ಕೆ ಮೆಟೀರಿಯಲ್ ಸ್ಟಿಚ್ ಮಾಡ್ಸೋಕ್ಕೆ ತರಬೇಕಿತ್ತು, ಬ್ಲೌಸ್ ಮೆಟೀರಿಯಲ್. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ನಾನು ಪೂಜೆ ಕೂಡ ಮುಗೀತು, ನಾಷ್ಟ ಕೂಡ ರೆಡಿ ಆಗ್ತಿದೆ. ಸೊ ನೆನ್ನೆ ಅಷ್ಟೊಂದಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಪೂಜೆ ಹೆಂಗಾಗಿದೆ ಅಂತ ತೋರಿಸ್ತೀನಿ. ಪೂಜೆ ನಾನೇ ಮಾಡಿದ್ದು ಇವತ್ತು, ಇಲ್ಲೂ ಕೂಡ ಆಗಿದೆ. ಹಾಗೆ ನಾಷ್ಟಕ್ಕೆ ಏನು ಮಾಡ್ತಿದ್ದಾರೆ ಅಂದರೆ, ಏನು ಮಾಡಿ ನಾಷ್ಟ? ದೋಸೆ ಎರಡೆರಡು ಹೆಂಚಲ್ಲಿ, ಹಾಗೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ. ಓಪನ್ ಮಾಡು. ಏನು ಚಟ್ನಿ? ಕಡಲೆಕಾಯಿ ಚಟ್ನಿ, ನನ್ನ ಫೇವ್ರೇಟ್. ಹಾಂ, ಸೊ ಇವಾಗ ನಾಷ್ಟ ತಿಂದ್ಬಿಟ್ಟು ತಗೊಬರೋಕ್ಕೆ ಹೋಗಬೇಕು ಅಷ್ಟೇ. ಸೊ ಗೈಸ್, ಈಗ ಟೈಮ್ ಬಂದು 6:15 ಆಗಿದೆ. ನಾನು ಬೆಳಗ್ಗೆಯಿಂದ ಏನೂ ಮಾಡೋಕ್ಕೆ ಆಗಿಲ್ಲ. ಸೊ ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿದೆ. ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದು ಕೆಲಸನೂ ಆಗಿಲ್ಲ, ಅದು ಕ್ಲೋಸ್ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಏನೂ ಮಾಡಿಲ್ಲ. ಸೊ ಈಗ ಇದೇ ಒಂದು ಸ್ವಲ್ಪ ಹೊತ್ತು ಮಾಡಿ ಇವಾಗ ಎದ್ದು ಇವಾಗ ಟೀ ಕಾಯಿಸ್ಕೊಡ್ತಾ ಇದ್ದೀನಿ ಎಲ್ಲರಿಗೂ. ಸೊ ಈವ್ನಿಂಗ್ ಆಯ್ತಲ್ವ, ಟೀ ಕುಡಿತಾರೆ ಅಂದ್ಬಿಟ್ಟು ಅಷ್ಟೇ. ಸೊ ಮಧ್ಯಾಹ್ನ ಅಡುಗೆ ಏನು ಮಾಡಿದ್ರು ಅಂದರೆ ಅದೇ ಬೇಳೆ ಸಾರು, ಆಮೇಲೆ ತಿನ್ನ ಇದೆ ನೋಡಿ, ಹಾಗೆ ರೈಸ್ ಮಾಡ್ಕೊಂಡಿದ್ವಿ.